Karnataka Pradesh Janata Dal ಜಾತ್ಯತೀತ ಉತ್ತರ ಕನ್ನಡ ಜಿಲ್ಲಾ ಘಟಕ, ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ, ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರಿಂದ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ. ಇದೇ ಬರುವ ದಿನಾಂಕ 27/7/2025 ರವಿವಾರ, ಸಮಯ ಬೆಳಿಗ್ಗೆ 11 ಗಂಟೆಗೆ, ಸ್ಥಳ ಪುರಭವನ, ಕುಮಟಾ. ಜನರೊಂದಿಗೆ ಜನತಾದಳ. 27/7/2025ರ ಭಾನುವಾರ ಪ್ರವಾಸದ ವಿವರ: ಮಧ್ಯಾಹ್ನ 12ರಿಂದ ಮಧ್ಯಾಹ್ನ 2:30 ಗಂಟೆಯವರೆಗೆ ಕಾರ್ಯಕರ್ತರ ಸಭೆ ಹಾಗೂ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಚಾಲನೆ. ಸ್ಥಳ ಕುಮಟಾದ ಹೆಗಡೆ ಕ್ರಾಸ್ ಹತ್ತಿರ ಇರುವ ಕುಮಟಾ ಟೌನ್ ಹಾಲ್, ಪುರಭವನ. ಜೆಡಿಎಸ್ ಪಕ್ಷದ ಸದಸ್ಯರಾಗಲು ಮಿಸ್ ಕಾಲ್ ನೀಡಿ 9964002028ಗೆ. ಹೆಚ್ಚಿನ ವಿವರಗಳನ್ನು ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿಯವರ ಮಾತುಗಳಲ್ಲೇ ಕೇಳಿ.
ಎಲ್ಲರಿಗೂ ನಮಸ್ಕಾರ. ಇದೇ ಬರುವ ಜುಲೈ 27 ಭಾನುವಾರ ನಮ್ಮೆಲ್ಲರ ನೆಚ್ಚಿನ ನಾಯಕ ಶ್ರೀಯುತ ಎಚ್.ಡಿ. ಕುಮಾರಸ್ವಾಮಿ ಅವರ ನಿರ್ದೇಶನದಂತೆ ನಮ್ಮ ರಾಜ್ಯ ಯುವ ಘಟಕ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಅವತ್ತು ಬೆಳಿಗ್ಗೆ 9:30ಗೆ ಗೋಕರ್ಣಕ್ಕೆ ಬಂದು ಅಲ್ಲಿ ಶ್ರೀ ವಿನಾಯಕ ಮತ್ತು ಶ್ರೀ ಮಹಾಬಲೇಶ್ವರ ದೇವರ ದರ್ಶನ ಪಡೆದು ನಂತರ 10 ಗಂಟೆಗೆ ಅಲ್ಲಿ ಅಶೋಕೆಗೆ ಹೋಗಿ ಅಲ್ಲಿ ಶ್ರೀ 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 ರಾಘವೇಶ್ವರ ಸ್ವಾಮೀಜಿಯವರ ದರ್ಶನ ಪಡೆದು ಅದಾದ್ಮೇಲೆ ಮಿರ್ಜಾನಕ್ಕೆ ಬಂದು ಆದಿಚುಂಚನಗಿರಿಯ ಶಾಖಾ ಮಠದ ಶ್ರೀ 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 ನಿಶ್ಚಲಾನಂದ ಸ್ವಾಮೀಜಿಯವರ ದರ್ಶನ ಪಡೆದು 11 ಗಂಟೆ ಸರಿಯಾಗಿ ಕುಮಟಾದ ಗಿಬಾಯ್ ಸ್ಕೂಲ್ ಸರ್ಕಲ್ ಬಳಿ ಬರ್ತಾ ಇದ್ದಾರೆ. ಅಲ್ಲಿಂದ ಬೈಕ್ ರ್ಯಾಲಿ ಮುಖಾಂತರ ಕುಮಟಾದ ಪುರಭವನ, ನಮ್ಮ ಹೈವೇ ಗಾರ್ಡನ್ ಪಕ್ಕ ಇರೋ ಪುರಭವನಕ್ಕೆ ಬಂದು ಅಲ್ಲಿ ಬಹಿರಂಗ ಸಭೆ ನಡೆಸ್ತಾ ಇದ್ದಾರೆ. ಬಹಿರಂಗ ಸಭೆ ಆದ್ಮೇಲೆ ಮಧ್ಯಾಹ್ನ 2 ಗಂಟೆಗೆ ಕೋನಹಳ್ಳಿಲಿ ಶ್ರೀ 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 ಬ್ರಹ್ಮಾನಂದ ಸ್ವಾಮೀಜಿಯವರ ದರ್ಶನ ಪಡೆಯಲು ಹೋಗ್ತಾರೆ. ನಂತರ ನಮ್ಮ ಕ್ಷೇತ್ರದಿಂದ ನಿರ್ಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ವಿಶೇಷವಾಗಿ ಬೈಕ್ ರ್ಯಾಲಿಗೆ ಮತ್ತು ಬಹಿರಂಗ ಸಭೆಗೆ ತಾವೆಲ್ಲರೂ ಆಗಮಿಸಬೇಕು. ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಮತ್ತೆಲ್ಲ ನನ್ನ ಹಿತೈಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಮತ್ತು ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ.